ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಾಜಿ ಸಚಿವ ಹಾಗೂ ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಎನ್ ಮಹೇಶ್, ಚಾಮರಾಜನಗರ ಕ್ಷೇತ್ರದ ಶಾಸಕರಾದ ಪುಟ್ಟರಂಗಶೆಟ್ಟಿ ಹಾಗೂ Kollrgala\ ಕ್ಷೇತ್ರದ ಶಾಸಕರಾದ ಎಆರ್ ಕೃಷ್ಣಮೂರ್ತಿ ಅವರು ಸದನದಲ್ಲಿ ಕಿತ್ತಾಡಿಕೊಂಡಿರುವುದು ನಾನು ಗಮನಿಸಿದ್ದೇನೆ. ಇದು ದುರದೃಷ್ಟಕರ. ಒಂದೇ ಜಿಲ್ಲೆಯ ಒಂದೇ ಪಕ್ಷದ ಇಬ್ಬರು ಶಾಸಕರು ಸದನದಲ್ಲಿ ಒಬ್ಬರ ಮೇಲೆ ಒಬ್ಬರು ಹೀಗೆ ಕಿತ್ತಾಡಿಕೊಂಡಿರುವುದು ಸರಿಯಲ್ಲ. ನಿಮ್ಮ ಸಮಸ್ಯೆಗಳನ್ನು ನೀವು ವೈಯಕ್ತಿಕವಾಗಿ ಚರ್ಚಿಸಿ ಸರಿಪಡಿಸಿಕೊಳ್ಳಬೇಕು. ಕ್ಯಾಮೆರಾ ಮುಂದೆ ಹೀಗೆಲ್ಲ ಆಗಿರುವುದು ಸರಿಯಲ್ಲ ಎಂದರು.
ಗಳಲ್ಲಿ ಒಬ್ರಿಗೊಬ್ರು ಭಿನ್ನಾಭಿಪ್ರಾಯಗಳನ್ನು ಸೃಷ್ಟಿ ಮಾಡಿಕೊಂಡು ಸಾರ್ವಜನಿಕವಾಗಿ ಮಾತಾಡೋದಿದೆಯಲ್ಲ, ಇದನ್ನು ನಾನು ಅವರಿಬ್ಬರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ನಿಲ್ಲಿಸ್ಬೇಕಿದನ್ನು. ಇವರು ಏನು ವ್ಯತ್ಯಾಸ ಆಗಿದೆ ಅದನ್ನು ಖಾಸಗಿಯಾಗಿ ಕೂತ್ಕೊಂಡು ಮಾತಾಡ್ಕೋಬೇಕು. ನಾನು ಈ ಜಿಲ್ಲೆಯ ಒಬ್ಬ ಮತದಾರನಾಗಿ ನಾನು ಹೇಳ್ತಾ ಇದ್ದೀನಿ, ಇವರ ಇವರ ವೈಯಕ್ತಿಕ ಸಮಸ್ಯೆಗಳು ಏನಿದೆ ಅದನ್ನು ಕ್ಯಾಮ್ರಾ ಹೊರಗಡೆ ಕೂತು ಮಾತಾಡ್ಕೋಬೇಕು. ಓಪನ್ ಅಸೆಂಬ್ಲಿನಲ್ಲಿ ಇವರು ಒಬ್ರಿಗೆ ಒಬ್ಬರು ವಿರುದ್ಧ ಒಬ್ಬರು ಮಾತಾಡೋದೇನಿದೆ. ಆಮೇಲೆ Kollrgala\ ವಿಧಾನಸಭಾ ಕ್ಷೇತ್ರ, ಚಾಮರಾಜನಗರ ಜಿಲ್ಲೆ ಮತ್ತು ಮೈಸೂರು ವಿಭಾಗದಲ್ಲಿ ನಾನು ತುಂಬ ಕೆಲಸ ಮಾಡಿದ್ದೀನಿ, ತುಂಬ ಹೋರಾಟ ಮಾಡಿದ್ದೀನಿ. ದಲಿತ ಸಮುದಾಯ ಎಷ್ಟು ಆರ್ಥಿಕವಾಗಿ ಆಸ್ತಿರಹಿತವಾಗಿ ಹಿಂದುಳಿದಿದ್ದಾರೋ ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಉಪ್ಪಾರರು ಹಿಂದುಳಿದಿದ್ದಾರೆ. ಸೊ ಈ ಇಬ್ಬರೂ ಆರ್ಥಿಕವಾಗಿ ಹಿಂದುಳಿದಿರೋ ಸಮುದಾಯಗಳನ್ನು ಜೊತೆಲಿ ಕರ್ಕೊಂಡು ಹೋಗುವಾಗ ಕೊಡು ತಗೊಳ್ಳುವಂತಹ ಮನಸ್ಥಿತಿ ಇರಬೇಕು. ನಾನು ಮಾಡಿದ್ದೇ ಕಾನೂನು, ನಾನು ಹೇಳಿದ್ದೇ ಕಾನೂನು ಅನ್ನೋಕ್ಕಂತ ಅಂತಕ್ಕಂಥ ದಿಮಾಕಿದೆಯಲ್ಲ ಶಾಸಕರುಗಳಿಗೆ, ಅದು ಇರಬಾರ್ದು. ಸಮುದಾಯಗಳು ಬಲಿಪಶು ಆಗೋಗುತ್ತೆ ಸರ್. ಅವರನ್ನು ವಿಶ್ವಾಸಕ್ಕೆ ತಗೊಂಡು ಹೋಗ್ಬೇಕು ಅದನ್ನು. ಇದು ನನ್ನ ಸಲಹೆ.
ಸರ್, ರಾಜ್ಯ ರಾಜಕಾರಣ ಬಿಟ್ಟು ರಾಷ್ಟ್ರ ರಾಜಕಾರಣಕ್ಕೆ ಎನ್ ಮಹೇಶ್.
ಇಲ್ಲಪ್ಪ, ನಾನು ರಾಜ್ಯ ರಾಜಕಾರಣದಲ್ಲಿ ಇದ್ದೀನಿ. ಪಕ್ಷ ಜವಾಬ್ದಾರಿಗಳನ್ನು ಕೊಡುತ್ತೆ. ಪಕ್ಷ ಏನು ಜವಾಬ್ದಾರಿ ಕೊಡು ಕೊಡುತ್ತೋ ಅದನ್ನು ಇಡೀ ರಾಜ್ಯದಾದ್ಯಂತ ಮಾಡ್ತಾ ಇದ್ದೀನಿ. ಕೇಂದ್ರೀಯ ಸಮಿತಿಯವರು ಈ ಸಂವಿಧಾನ ಸನ್ಮಾನ ಅಭಿಯಾನದ ಸಂದರ್ಭದಲ್ಲಿ ನನಗೆ ಕರ್ನಾಟಕ, ಆಂಧ್ರ, ತೆಲಂಗಾಣ, ಅಂಡಮಾನ್ ನಿಕೋಬಾರ್ ರಾಜ್ಯಗಳ ಉಸ್ತುವಾರಿ ಕೊಟ್ಟರು. ಆ ಉಸ್ತುವಾರಿಯನ್ನು ಯಶಸ್ವಿಯಾಗಿ ನಿಭಾಯಿಸಿದ್ದೀನಿ. ಆಗ ಕೇಂದ್ರದ ನಾಯಕರಿರಲಿ, ರಾಜ್ಯದ ನಾಯಕರಿರಲಿ, ನನಗೇನು ಜವಾಬ್ದಾರಿ ಕೊಡ್ತಾರೋ ಅದನ್ನು ನಾನು ನಿಭಾಯಿಸ್ತೀನಿ ಹೊರತು ರಾಜ್ಯಕ್ಕೆ ಹೋಗ್ಬೇಕು, ಕೇಂದ್ರಕ್ಕೆ ಹೋಗ್ಬೇಕು, ಆ ಥರದ್ದು ಮಹತ್ವಾಕಾಂಕ್ಷೆ ಏನಿಲ್ಲ. Thank you.